ತುಂಬ ಉದ್ದವಾದ ಕೂದಲು ಬೇಕು ನಮಗೆ ಅಂತ ಯೋಚನೆ ಮಾಡ್ತಾ ಇರ್ತೀರಲ್ಲ, ತುಂಬ ಉದ್ದವಾಗಿ ನನ್ನ ಕೂದಲು ಇರಬೇಕು ಅಂತ ಹೆಣ್ಮಕ್ಳ ತುಂಬ ಬಯಕೆ ಇದು. ಅವ್ರಿಗೆ ಈ ಅಡ್ವೈಸು ಏನಂದರೆ, ನೀವು ಮೆಂತ್ಯ ಕಾಳಂತ ಬರುತ್ತಲ್ಲ, ಅದನ್ನು ನೆನೆ ಇಟ್ಟು ಬೆಳಗ್ಗಿನ ಜಾವ ಖಾಲಿ ಹೊಟ್ಟೆಯಲ್ಲಿ ತಿನ್ನಬೇಕಾಗತ್ತೆ. ಮತ್ತು ಮೊಳಕೆ ಕಟ್ಟಿದ ಹೆಸರು ಕಾಳನ್ನು ನೀವು ಸೇವಿಸಬೇಕಾಗತ್ತೆ. ಅದರ ಜೊತೆಗೆ ಈ ತೆಂಗಿನಕಾಯಿ ಮತ್ತು ಕೊಬ್ಬರಿಯನ್ನು ತಿನ್ನಬೇಕು ನೀವು. ಆಹಾರ ಪದಾರ್ಥದಲ್ಲಿ ಏನು ಊಟದ ಜೊತೆಗೆ ನೆಂಚ್ಕೊಂಡು ತಿನ್ನೋ ಅಭ್ಯಾಸ ನಮ್ಮ ಈ ತೆಂಗು ಬೆಳೆ ಜಾಸ್ತಿ ಎಲ್ಲಿ ಬೆಳೀತಾರೋ ಅಲ್ಲಿದೆ. ಆ ರೀತಿ ಅಭ್ಯಾಸವನ್ನು ನೀವು ರೂಢಿಸ್ಕೊಳ್ಳಿ, ಯಥೇಚ್ಛವಾಗಿ ತಿನ್ನಿ. ಅರ್ಥ ಆಯ್ತಾ? ಯಾವ ಸೈಡ್ ಎಫೆಕ್ಟು ಏನಾಗಲ್ಲ ತಿಂದರೆ. ಮತ್ತು ನೀವು ಎಣ್ಣೆಯನ್ನು ಆಯಿಲ್ ಅಪ್ಲೈ ಮಾಡಬೇಕಂದ್ರೆ ಕೂದಲಿಗೆ ನೀವು ಕ್ಯಾಸ್ಟರ್ಡ್ ಆಯಿಲ್ ಅಂದರೆ ಹರಳೆಣ್ಣೆ ಮತ್ತು ಈ ಕೋಕೋನಟ್ ಆಯಿಲ್ ಕೊಬ್ಬರಿ ಎಣ್ಣೆ ಬರುತ್ತಲ್ಲ, ಅಥವಾ ತೆಂಗಿನಕಾಯಿ ಎಣ್ಣೆ, ಎರಡನ್ನ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ಮಿನಿಮಮ್ ಒಂದು 3 to 4 hours ಇರಬೇಕು. ಹಾಗೆ ಅಪ್ಲೈ ಮಾಡಿ ಹಾಫ್ ಆನ್ ಅವರ್ಗೆ ಹೋಗಿ ಸ್ನಾನ ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡಿಬಿಡಿ. ಸ್ಟಿಕ್ಕಿ ಒಂಥರ ನನಗೆ ಆಯಿಲ್ ಅಪ್ಲೈ ಮಾಡಿದ್ರೆ ಆಗಲ್ಲ, ಹಂಗೆಲ್ಲ ಆಗಲ್ಲ. ಒಂದು 4 to 5 hours ನೆನಿಬೇಕು ತಲೆಯಲ್ಲಿ, ಆಯಿತಾ? ಆ ಥರ ಆಯಿಲನ್ನು ಅಪ್ಲೈ ಮಾಡಿಕೊಂಡು ನೀವು ನಿಮ್ಮ ಕೂದಲಿನ ಆರೈಕೆ ಮಾಡಿಕೊಂಡ್ರೆ ಖಂಡಿತವಾಗಿ ನನ್ನ ರೀತಿಯಲ್ಲಿ ಉದ್ದವಾದ ಕೂದಲನ್ನು ನೀವು ಪಡ್ಕೋಬೋದು. ನೀವು ಇದನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.